ಇಲ್ಲಿ ಬಂದಾಗ ನಮ್ಗೆ ಅರ್ಥ ಆಗಿದ್ದು, ದೂರಿಂದ ನೋಡಿದಾಗ ಯಾವುದೋ ಒಂದು ಬೆಟ್ಟ ಗುಡ್ಡ ಕಾಣಿಸ್ತಾ ಇದೆ, ಒಂದಿಷ್ಟು ಮರಗಳು ಕಾಣ್ತಿದೆ, ಗಿಡಗಳು ಕಾಣಿಸ್ತಾ ಇದೆ. ನಾವೇನು ಅಂದ್ಕೊಂಡ್ಬಿಟ್ಟಿದ್ವಿ, ಇಲ್ಲಿ ಏನಿಲ್ಲ, ಒಂದು ಗುಹೆ ಅಂತ ಹೇಳ್ತಾರೆ, ಏನೋ ಇರ್ಬೋದು ಅಂದ್ಕೊಂಡಿದ್ವಿ. ಖಂಡಿತ ಕಂಡ್ರಿ, ಇದೆಲ್ಲವೂ ಕೂಡ ಒಂದು ಶಿವನಾಮಾಮೃತದಲ್ಲೇ ಮುಳುಗೋಗಿತ್ತು ಅನ್ನೋದು ಇಲ್ಲಿ ಬಂದಾಗಲೇ ಅರ್ಥ ಆಗಿದ್ದು ನಮಗೆ. ಈಗಿನ ಕಾಲದಲ್ಲಿ ನಾವೀಗ ಏನು ಹೇಳ್ತೀವಿ, ಹುಬ್ಬಳ್ಳಿ ಸಿದ್ಧಾರೂಢರ ಮಠ ಅಂತ ಹೇಳ್ಬಿಟ್ಟು, ಅವತ್ತಿನ ಕಾಲದಲ್ಲಿ ಸಿದ್ಧಾರೂಢರ ಮಠವನ್ನು ಇಲ್ಲಿಗೆ ಹೋಲಿಕೆ ಮಾಡೋಂತಹ ಸನ್ನಿವೇಶಗಳು ಎದುರಾದಂಥ ದಿನಗಳು. ಬಾವಲಿಗಳ ವಾಸಸ್ಥಾನ ಆಗ್ಬಿಟ್ಟಿದೆ ಇಲ್ಲಿ.
ಹ್ಞೂ.
ನೋಡ್ರಿ ಎಷ್ಟಿದಾವೆ.
ನೋಡ್ರಿ, ಆಚೆ ಮುಖ ಹೋಗೋಣ.
ಶಿವ ಎನ್ನೋ ಶಿವ ಎನ್ನೋ ಶಿವ ಎನ್ನೋ ಪ್ರಾಣಿ, ಶಿವ ಎನ್ನೋ ಶಿವ ಎನ್ನೋ ಶಿವ ಎನ್ನೋ ಪ್ರಾಣಿ, ಶಿವ ಎನ್ನದಿದ್ದರೆ ಶಿವ ಎನ್ನದಿದ್ದರೆ ಪರಶಿವನಾಣಿ, ಶಿವ ಎನ್ನೋ ಶಿವ ಎನ್ನೋ ಶಿವ ಎನ್ನೋ ಪ್ರಾಣಿ. ನಮಸ್ತೆ ಸ್ನೇಹಿತರೆ, ಏನಿದು ಬೆಟ್ಟಕ್ಕೆ ಬಂದ್ಬಿಟ್ಟು ಇಲ್ಲಿ ಭಜನೆ ಪದ ಆಡ್ತಾ ಇದ್ದಾರೆ ಅಂತ ಏನು ಹೇಳ್ತಾ ಇದೀವಿ. ಖಂಡಿತ ಕಣ್ರಿ, ಇಂಥ ಒಂದು ಪುಣ್ಯ ಸ್ಥಳಕ್ಕೆ ಬಂದ್ಬಿಟ್ಟು ನಾವು ಭಜನೆ ಪದ ಆಡಿದ್ರೆ ನಿಜವಾಗಿಯೂ ಅದಕ್ಕೆ ಬೆಲೆನೇ ಇಲ್ಲ. ಸುಮಾರು 50-60 ವರ್ಷಗಳ ಹಿಂದೆ ಇಲ್ಲಿ ಒಂದು ದೊಡ್ಡ ಭಜನಾ ಸಂಕೀರ್ತನೆಗಳ ಸರಮಾಲೆನೇ ಹುಟ್ಟಿತ್ತು. ಭಕ್ತಿ ಪರವಶವಾಗಿರ್ತಕ್ಕಂಥ ಭಕ್ತರು ಇಲ್ಲಿ ಪ್ರತಿನಿತ್ಯ ದಂಡ ದಂಡೋಪಾದಿಯಲ್ಲಿ ಬರ್ತಾ ಇತ್ತು. ಬರಡು ಭೂಮಿ ಇದು, ನೋಡ್ತಾ ಇದ್ದೀರಿ ಇಲ್ಲೆಲ್ಲ ವನ್ಯಮೃಗಗಳ ಆಗರ ಸ್ಥಾನ ಆಗಿರ್ತಕ್ಕಂಥ ಇದನ್ನ ಹಿಂದೆ ಕರೀತಾ ಇದ್ದಿದ್ದು ನವಕೋಟಿ ಸಿದ್ದರ ಬೆಟ್ಟ. ಎಲ್ಲಿದೆಯಪ್ಪ ನವಕೋಟಿ ಸಿದ್ದರ ಬೆಟ್ಟ? ದಾವಣಗೆರೆ ಜಿಲ್ಲೆಯಲ್ಲಿ ಇದೆಲ್ಲಿದೆ ನವಕೋಟಿ ಸಿದ್ದರ ಬೆಟ್ಟ ಅಂತ ನೀವು ಆಶ್ಚರ್ಯ ಪಡಬಹುದು. ಖಂಡಿತವಾಗಿದೆ ಸ್ನೇಹಿತರೆ. ಇದು ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು ಮಲೆಬೆನ್ನೂರ ಸಮೀಪ ಎಕ್ಕನಹಳ್ಳಿ ಅಂತ ಹೇಳ್ಬಿಟ್ಟು ಒಂದು ಪುಟ್ಟ ಗ್ರಾಮ. ತೋರ್ಸೆ ಕಡೆ ನೋಡಿ, ಆ ಗ್ರಾಮ ಇದೆಯಲ್ಲ, ಆ ಗ್ರಾಮದ ಪಕ್ಕ ಇರ್ತಕ್ಕಂಥದ್ದೇನೆ ಈ ಬೆಟ್ಟ. ಇಲ್ಲಿ ತಿಮ್ಮಲಾಪುರ ಅಂತ ಹೇಳ್ಬಿಟ್ಟು ಅಲ್ಲಿ ಒಂದು ಊರಿದೆ, ಆ ಮಧ್ಯಭಾಗದಲ್ಲಿ ಈ ಬೆಟ್ಟ ಬರುತ್ತೆ. ಈ ಬೆಟ್ಟದಲ್ಲಿ ವಾಸವಾಗಿದ್ದಂಥ ಸ್ವಾಮಿಗಳ ಹೆಸರು ಶ್ರೀ ಶಿವಯೋಗಿ ಪರಮಹಂಸ ವಿದ್ಯಾವರೇಣ್ಯ ಸ್ವಾಮಿಗಳು. ಅರೆ, ಈ ಹೆಸರು ಕೇಳಿದ ತಕ್ಷಣ ನಿಮ್ಗೆ ಅನಿಸ್ಬೋದು, ಅದು ಇದು ಹದಡಿಲಿತ್ತಲ್ಲ ಆ ಮಠ ಅಲ್ವಾ, ಹೊಸಳ್ಳಿ ಮಠದಲ್ಲಿ ಇದೆಯಲ್ಲ ಚಂದ್ರಗಿರಿ ಮಠ, ಆ ಮಠದ ಸ್ವಾಮಿಗಳ ಹೆಸರಲ್ವಾ ಇದು ಅಂತ ನೀವು ಕೇಳ್ಬೋದು. ಖಂಡಿತವಾಗಿಯೂ ಆ ಮಠದ ಹಿಂದೆ ಸ್ವಾಮಿಗಳು ತಪಸ್ಸನ್ನ ಗೈದು ಹಠಯೋಗ ಸಾಧನೆಯನ್ನ ಮಾಡಿ ಜಪ ತಪಗಳಿಂದ ತಮ್ಮ ಆ ಸಾಧನೆಯನ್ನ ಉತ್ತುಂಗಕ್ಕೆ ಏರಿಸ್ಕೊಂಡಂತಹ ಮಹಾ ಸ್ಥಳ ಇದು. ಅವ್ರಿಗೆ ಏಕಾಂತ ಸ್ಥಳ ಬೇಕಾಗುತ್ತೆ. ಹಠಯೋಗ ಸಾಧನೆ ನೀವೆಲ್ಲ ಕೆಲವು ಬುಕ್ಸೆಲ್ಲ ಓದಿದ್ವಿ ನಾವು, ಗೊತ್ತಾ? ಗವಿ ಒಳಗಡೆ ಸಾಧು ಕೂತಿರೋದು, ಅದನ್ನು ನಾವೆಲ್ಲ ಬುಕ್ಸಲ್ಲಿ ಓದಿದ್ವಿ. ನೆನಪಿದೆಯಾ ಸ್ನೇಹಿತರೆ ನಮಗೆಲ್ಲ? ಗುಹೆಯೊಳಗೊಬ್ಬ ಸಾಧು, ಗವಿಯೊಳಗೊಬ್ಬ ಸಾಧು ಅಂತ. ಗವಿ ಒಳಗಡೆ ಹೋಗ್ಬಿಟ್ಟು ತಪಸ್ ಮಾಡ್ತಾ ಇದ್ರು ಅಂತ. ಆ ಗವಿ ಬೇರೆಲ್ಲೆಲ್ಲ ಸ್ನೇಹಿತರೆ ಇಲ್ಲೇ ಇದೆ. ನೀವು ನೋಡಿದ್ರೆ ಆಶ್ಚರ್ಯ ಪಟ್ಬಿಡ್ತೀರಾ. ನೋಡ್ಲಿಕ್ಕೆ ಮಾತ್ರ ಗವಿ ಬುಕ್ಸಲ್ಲಿ ಹೋಗ್ಬೇಕಾದ್ರೆ ಸುಂದರ ಚಿತ್ರ ಬರೆದಿರ್ತಾರೆ, ಅಲ್ಲಿ ಒಬ್ಬ ಸ್ವಾಮಿ ಕೂತಿರ್ತಾರೆ ಗವಿ ಒಳಗಡೆ. ಆದ್ರೆ ಗವಿ ಹೆಂಗಿತ್ತು ಅಂತ ನೋಡಿದಿರ ನೀವು?
ರೋಮಾಂಚನ ಆಗ್ಬಿಡುತ್ತೆ ಸ್ನೇಹಿತರೆ. ಏನಪ್ಪ ಇದು, ಇಂಥ ಪ್ರಪಂಚದಲ್ಲಿ ಸ್ವಾಮಿಗಳು ಇರ್ತಾ ಇದ್ರ? ಕಾಡು ಪ್ರಾಣಿಗಳು, ವಿಷ ಜಂತುಗಳು ಇರ್ತಕ್ಕಂಥ ಪ್ರದೇಶದಲ್ಲಿ ಖಂಡಿತವಾಗಿ ಅದೇ ಹಠಯೋಗ ಸಾಧನೆ ಅಂದ್ರೆ ಅದೇನೆ. ಪ್ರತಿನಿತ್ಯ ವಿವಿಧ ಭಂಗಿಗಳಲ್ಲಿ ಯೋಗಾಸನವನ್ನು ಹಾಕ್ಬಿಟ್ಟು ಯೋಗ ಸಾಧನೆಯನ್ನು ಮಾಡ್ತಾ ಇದ್ರು. ಘನಘೋರವಾಗಿರ್ತಾ ಇತ್ತು. ಇವತ್ತಿನ ಕಾಲದಲ್ಲಿ ಅಘೋರಿ ಅಂತ ಹೇಳ್ತೀವಲ್ಲ, ಅಘೋರಿ ಪರಂಪರೆ, ಅಘೋರಿಗಳು, ಅದೇ ಥರ ಇವರು ಕೂಡ ಅಘೋರಿ ಅಂತಲೇ ಹೇಳ್ಬೋದು. ಅಷ್ಟು ಇದು ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಕ್ರೂರವಾಗಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಸುತ್ತ ನೋಡ್ಬಿಟ್ರೆ ನಮಗೆ ಭಯ ಬಿಡುತ್ತೆ, ಎಷ್ಟಿದು ಬೀಭತ್ಸವಾಗಿದೆ. ಇಂಥ ಪರಿಸರದಲ್ಲಿ ಅವತ್ತಿನ ಕಾಲದಲ್ಲಿ, ಈಗ ಚೆನ್ನಾಗಿದೆ ಬಿಡಿ, ಈಗೆಲ್ಲ ನೋಡಿ ತೋಟ ಮಾಡಿದ್ದೀವಿ, ಇಲ್ಲೆಲ್ಲ ಅಕ್ವೈರ್ ಮಾಡ್ಕೊಂಡ್ಬಿಟ್ಟಿದ್ದೀವಿ ಕಂಪ್ಲೀಟ್ ಆಗಿ, ಆಯ್ತಾ. ಇಲ್ಲಿ ಜನಗಳು ಬರ್ತಿರ್ತಾರೆ ಇಲ್ಲೆಲ್ಲ. ಆದರೆ ಹಿಂದೆ 50-60 ವರ್ಷಗಳ ಹಿಂದೆ ಕಾಡು ಪ್ರಾಣಿಗಳೇ ತುಂಬಿದ್ವಿ ಇಲ್ಲೆಲ್ಲ. ಕರಡಿಗಳು, ಚಿರತೆಗಳು, ವನ್ಯಜೀವಿಗಳು ಇತ್ತಿಲ್ಲಿ. ಆ ಮೃಗಗಳ ನಡುವೆ ಅವರು ಬೆಟ್ಟದಲ್ಲಿ ಒಂದು ಗುಹೆ ಒಳಗಡೆ ತಪಸ್ಸನ್ನ ಮಾಡ್ತಾ ಇದ್ರು, ತಪಸ್ಸನ್ನು ಗೈತಾಡಿದ್ರು. ಇಂಥ ಪುಣ್ಯಭೂಮಿಯಲ್ಲಿ ಅನೇಕ ಸಾಧು ಸಂತರು, ಸತ್ಪುರುಷರು, ಮತ್ತೆ ವೇದವನ್ನ ಅಧ್ಯಯನ ಮಾಡಿರೋರು, ಮತ್ತೆ ಉಪನಿಷತ್ತುಗಳನ್ನ ತಿಳಿದಂಥವ್ರು ಸ್ವಾಮಿಗಳನ್ನ ಚರ್ಚೆಗೆ ಬರ್ತಾ ಇದ್ರಂತೆ ಅವತ್ತಿನ ಕಾಲದಲ್ಲಿ ಸ್ನೇಹಿತರೆ. ಇಲ್ಲಿ ಬರ್ತಕ್ಕಂಥ ಅನೇಕ ಭಕ್ತರ ಕಷ್ಟಗಳಿಗೆ ಪಾವನ ಗಂಗೆಯಂತೆ ಅವರ ಕಷ್ಟವನ್ನು ನೀಗಿಸಂತ ಗಂಗೆಯಾಗಿ ಸ್ವಾಮಿಗಳ ಬಗ್ಗೆ ಕಾಣ್ತಾ ಇದ್ರು. ಇವತ್ತಿನ ಸ್ಥಳೀಯರು ಹೇಳ್ತಾರೆ ಅಪ್ಪರ್ ಗುಡ್ಡ ಅಂತ ಹೇಳೋರು. ಅವಾಗ ನಾವು ಚಿಕ್ಕವರಿದ್ದಾಗ ಅಪ್ಪರ್ ಗುಡ್ಡ ಇದೆ, ನಮ್ಮ ಅಜ್ಜಿ ಹೇಳ್ತಾ ಇತ್ತು, ಅಪ್ಪರ್ದೊಂದು ಗುಡ್ಡ ಇದೆ, ಗವಿ ಇದೆ ಅಂತ. ನನಗೆ ನೋಡೋಂತ ತುಂಬಾ ಕುತೂಹಲ ಇತ್ತು ಅವತ್ತಿನ ಕಾಲದಲ್ಲಿ. ಬಟ್ ಈಗ ಅದು ಈಡೇರಿದೆ ಸ್ನೇಹಿತರೆ. ಇಂಥ ಪಾವನ ಭೂಮಿಲಿ ನಾವು ಇವತ್ತು ಬಂದು ನಿಂತಿದ್ದೀವಿ. ಬಂದಂಥ ಭಕ್ತರ ಕಷ್ಟವನ್ನು ಬಗೆಹರಿಸುವಂತಹ ಕಾಮಧೇನುವಾಗಿ, ಗಂಗೆಯಾಗಿ ಸ್ವಾಮಿಗಳು ಇಲ್ಲಿ ಕಾಣ್ತಾ ಇದ್ರು. ಅಷ್ಟೆಲ್ಲ ಸ್ನೇಹಿತರೆ, ನೀವು ಆಶ್ಚರ್ಯ ಪಡ್ಬೋದು, ನಮ್ಮ ರಾಜ್ಯದ ಮೂಲೆ ಮೂಲೆಯಿಂದ ರಾಜ್ಯ ಜನ ಬರ್ತಾ ಇದ್ರಂತ ಇಲ್ಲಿ. ಮೊದಲು ಪ್ರತಿನಿತ್ಯ ಭಜನೆಗಳು ನಡೀತಾನೆ ಇದ್ವಂತ ಇಲ್ಲಿ. ವೇದಾಧ್ಯಯನ ಮಾಡಿರೋರು, ಉಪನಿಷತ್ತುಗಳನ್ನ ಅಧ್ಯಯನ ಮಾಡಿರೋರು ಇಲ್ಲಿ ಬಂದು ಸ್ವಾಮಿಗಳ ಹತ್ರ ಚರ್ಚೆ ಮಾಡ್ತಾ ಇದ್ರಂತೆ, ಕಂಕ್ಲೂಷನ್ ಅನ್ನ ಬಗೆಹರಿಸ್ಕೊಂತ ಇದ್ರಂತೆ. ನೋಡಿ, ಅಂತ ಒಬ್ಬ ಹಠಯೋಗ ಸಾಧಕರು, ಅಂತ ಒಬ್ಬ ಜ್ಞಾನಿಗಳು ಇಲ್ಲಿದ್ರು ಅಂದ್ರೆ ನಾವು ತುಂಬಾ ಹೆಮ್ಮೆ ಪಡ್ಬೇಕಲ್ವಾ. ಆ ಗುಹೆಯನ್ನು ನೋಡ್ಬಿಟ್ರೆ ಎಂತಾರಾದ್ರೂ ಕೂಡ ಒಂದು ಸಾರಿ ಭಯ ಪಟ್ಬಿಡ್ತಾರೆ. ಕೇವಲ ಒಂದು ಹಂತದ ಗುಹೆ ಅಲ್ಲ ಅದು, ಒಳಗಡೆ ಸುಮಾರು ನೂರಾರು ಹತ್ತಾರು ಅಡಿಗಳ ಗಂಟ್ಲೆ ಇದೆ, ನೂರಾರು ಅಡಿ ಗಂಟ್ಲೆ ಇದೆ ಒಳಗಡೆ. ಅಂತೂ ಅಷ್ಟೊಂದು ಭಯಂಕರವಾಗಿ ಹಠಯೋಗ ಸಾಧನೆ ಮಾಡಿದಂತಹ ಸ್ವಾಮಿಗಳು ವಾಸವಾಗಿದ್ದಂತಹ ಗುಹೆಗಳಗಡೆ ನಾವೀಗ ಹೋಗೋಂಥ ಪ್ರಯತ್ನ ಮಾಡೋಣ ಸ್ನೇಹಿತರೆ. ಮತ್ತೆ ತಡ ಮಾಡೋದು ಬೇಡ, ಬನ್ನಿ ಹೋಗೋಣ ಅಲ್ಲಿಗೇನೆ. ಏನ್ ಗುರು ಇಷ್ಟೊಂದು ಮುಳ್ಳದಾವಿಲ್ಲಿ ಯಪ್ಪ.
ಅಬ್ಬಾ, ಏನಪ್ಪ ಇಷ್ಟೊಂದು ಭಯಂಕರವಾಗಿದೆ ಇದು. ಇದು ದಾವಣಗೆರೆ ಜಿಲ್ಲೆನೇ ಇದು. ದಾವಣಗೆರೆ ಜಿಲ್ಲೆಯಲ್ಲಿ ಈ ಥರ ವಾತಾವರಣ ಇದೇನಾ ಗುಹೆ?
ಗುಹೆ ಅಂದ್ರೆ ಮ್ಯಾಗದಯ ಮೇನ.
ಆ ಕಡೆ ಅಲ್ಲೊಂದಿದೆಯಾ ಗುಹೆ? ಭಯ ಆಗ್ತಿದೆಯಲ್ಲ ಗುರು ನೋಡಿದ್ರೆ. ಹಾಂ, ಒಳಗೆ ಹೆಂಗಪ್ಪ ಹೋಗುದು? ಯಪ್ಪ, ಅಲ್ಲಿ ನೋಡಿದ್ರೆ ಏನೋ ಅಂತಾರೆ ಆಗ್ತಿದೆ ನಮಗೆ.
ನೋಡೋಣ, ಎಲ್ಲ ಸರ್ಚ್ ಮಾಡಿ.
ಜಗದೀಶ್ ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಒಂದು ನಿಮಿಷ ಇಲ್ಲಿ ಬನ್ನಿ.
ಅಲ್ಲ, ಇದ್ರಾಗ ಏನೋ ಪ್ರಾಣಿಗಳು ಹೋಗಿರಂಗಿದ್ದಾವೆ.
ಅಲ್ಲ, ಇಲ್ಲಿ ಹೇಳ್ತಾರೆ ಎಲ್ಲರೂ. ಹಾಂ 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 ಹಾಂ, ಹುಷಾರ ಬರಬೇಕು.
ಇಲ್ಲ, ನಾವು ಬರ್ತೀವಿ, ನೀವು ಹುಷಾರು, ಸ್ವಲ್ಪ ನೋಡಿ ಹುಷಾರೇ.
ಅಬ್ಬಾ, ಏನ್ರಿ ಇದು ಈ ಥರ ಇದೆ? ಹಾಂ,
ಹೆಂಗೆ ಹತ್ತಿದ್ರಿ?
ಟಾರ್ಚ್ ಇದೆ ದಿನೇಶ್, ಟಾರ್ಚ್ ತಗೊಂಬನ್ನಿ.
ಒಂದು ನಿಮಿಷ ತಡೀರಿ ಇವರೇ, ಹೋಗ್ಬೇಡಿ,
ಇದು ಮೂಲ ಗುಹೆ ಮೊದಲಿದ್ದಿದೆಯಾ?
ಇದು ಮೂಲ ಇದೆಯಾ?
ಇದೇನೆ ಪೂರ್ತಿ, ಇದೇನೆ ಪೂರ್ತಿ ಇರೋದು ಇದೇನೆ.
ಇದೇ ಈಗ ಏನ್ ಇರೋದು ಅನ್ನೋದು ಇದೆಯಾ?
ಒಂದು ನಿಮಿಷ ತಡೀರಿ, ಬರ್ರಿ.
ಅಪ್ಪ,
ಒಂದೊಂದೇ ಕ್ಲಿಯರ್ ಮಾಡ್ಕೊಂಡು ಹೋಗ್ರಿ, ಹಂಗೆ ಹೋಗ್ಬೇಡ್ರಿ.
ಹಾಂ, ಟಾರ್ಚ್ ಹಾಕಿ
ಅದು ತಗೊಂಬ್ರಿ, ಬರ್ರಿ ಬರ್ರಿ ಮೇಲೆ
ಬರ್ತೀವಿ ಮಧು.
ಹೋಗಿ ಬರ್ರಿ. ಅದು ಒಂದೊಂದೇ ಕ್ಲಿಯರ್ ಮಾಡ್ಕೊಂಡು ಹೋಗ್ರಿ.
ಇದು ಹಳೆ ಗುಹೆ ಅಲ್ಲ, ಇದು ಪೂರ್ತಿ
ಇದೇ ಇದು ಇರೋದು.
ಪೂರ್ತಿ ಎಲ್ಲಿಗಿದೆ ಇದು?
ಅದೀಗ ಅಂದ್ವಲ್ಲ ನಾವು ಅಲ್ಲಿ ಮನೆಗೆ ಹೇಳಿದ್ವಲ್ಲ, ಸೀದಾ ಹಿಂಗ ಅಂತ ನಂದು ಅಲ್ಲಿಂದ ಇಲ್ಲಿ ತನಕ, ಇಲ್ಲಿಂದ ಅಲ್ಲಿ ತನಕ ಅಂತ.
ಹಾಂ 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 ಹಾಂ.
ಹಂಗೆ ಇದು ಮೇನ್ ಇದು ಇರೋದು.
ಅಂದರೆ ಅದು ಈ ಕೊಮರ್ನಳ್ಳಿಗೆ ತನಕ ಲಿಂಕ್ ಇದೆ ಅಂತ ಹೇಳಿದ್ರಲ್ಲ, ಅಲ್ಲಿ ತನಕ ಗುಹೆ ಇದೆ ಇದು ಕಂಪ್ಲೀಟ್ ಆಗಿ.
ಹಾಂ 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 ಹಾಂ
ಇದು ಯಾರು ತೆಗೆದಿರೋದಲ್ಲ, ಸ್ವಾಭಾವಿಕವಾಗಿ ಇರೋಂಥದ್ದೇನೆ ಇದು ಗುಹೆ.
ಹಾಂ
ಬನ್ನಿ ಜಗದೀಶ್. ಇದು ನೋಡಲಿಕ್ಕೆ ಎಷ್ಟು ಭಯ ಇದೆ ಅಂದರೆ, ಹಬ್ಬ ಬಾವುಲಿದಾವಲ್ಪ ಇಲ್ಲಿ.
ಹ್ಞೂ
ಹುಷಾರು, ಒಂದೊಂದೇ ಕ್ಲಿಯರ್ ಮಾಡ್ಕೊಂಡು ಹೋಗಿ.
ಬನ್ನಿ.
ಮುಂದೆ ಹೋಗಕ್ಕ, ಮುಂದೆ ಹೋಗಕ್ಕ ಏನ
ಇಲ್ಲ, ಬರ್ರಿ ಬರ್ರಿ ಬರ್ರಿ.
ನೋಡ್ರಿ ನೀವು ಮುಂದಕ್ಕೆ ನೀವು.
ಸರಿ ಸರಿ. ಬಾವಲಿಗಳ ವಾಸಸ್ಥಾನ ಆಗ್ಬಿಟ್ಟಿದೆ ಇಲ್ಲಿ ನೋಡ್ರಿ, ಎಷ್ಟಿದಾವೆ.
ಹ್ಞೂ ನೋಡ್ರಿ, ಆತೆ ಮುಖ ಹೋಗೋಣ ನಿಧಾನ.
ಅಬ್ಬಬ್ಬ, ಮಧು ಎಲ್ಲಿದ್ದೀರಿ ನೀವು?
ಬ್ಯಾಟ್ರಿ ಕೊಡೋದು, ಬ್ಯಾಟ್ರಿ ಕೊಡೋದು.
ನೋಡಿ
ಆಯ್ತು ಸರ್.
ತುಂಬ ಐತ್ರಾ?
ಏನು ಎಷ್ಟೇ ಸುಮ್ಮನೆ ಏನಪ್ಪ ಒಂದು ಕೋಳಿ ಮನಿಕೆ ಅಂತ ಹೇಳ್ಕೊಂತ ಹೋಗ್ಬೋದು.
ತುಂಬ ಗುಹೆ ತಳ್ಕೊಂಡು ಹೋಗೋಂಥದ್ದು.
ಕಾಣ್ತೈತೆ ನೋಡ್ರಿ, ಇದು ಹಿಂಗೆ ಕಾಣ್ತೈತಿ. ಇದು ನೋಡಿದ್ರೆ
ಹಾಂ ಹಾಂ ಹಾಂ
ಇದು ಇದು ಅಣ್ಣ,
ಏನ
ಇದು ಎಲ್ಲಿದಾಗೈತೆ?
ಇದು ಇದು ಅದೇ ಆ ಕಡೆ ಟಚ್ ಆಗೈತೆ.
ಹ್ಞೂ ಹ್ಞೂ ಆ ಕಡೆನೂ ಬರ್ತದೆ ಒಂದು, ಆ ಕಡೆ ಈ ಕಡೆ ಒಂದು ಐತಲ್ಲ, ಇಲ್ಲಿಗೆ ಟಚ್ ಆಗೋದು.
ಆ ಗವಿ ಐತಲ್ಲ, ಹಾಂ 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 ಇಲ್ಲ ಹಿಂಗೆ ಬಕ್ಕೊಂಡು ಇಲ್ಲಿ ಬಂದು ಕುತ್ಕೊಳಕ ವಾಸ ಮಾಡೋಕೆ ಇದೊಂದಿಷ್ಟು ಇದು ಮಾಡ್ಯಾರ. ಇದು ಇದ್ದದ್ದು ಏನಪ್ಪ ಅಂದ್ರೆ ಗವಿ ಇಷ್ಟೇ ಇದೆ, ಇದೇನೈತಲ್ಲ ಇದು ಈ ಇಷ್ಟೇ ಇದೆ.
ಹಾಂ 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 ಹಾಂ
ಇದನ್ನ ಒಂದು ಸ್ವಲ್ಪ ಹೊಡೆದು ಇಲ್ಲಿ ಕುತ್ಕೊಳಕ ಮಾಡೋಕೆ ಮಲಿಕೊಳಕ ಮಾಡಿರೋದು.
ಮಾಡ್ಕೊಂಡಿರೋದು ಅವತ್ತಿನ ಕಾಲದಲ್ಲಿ.
ಹಾಂ
ಇದು ಪೂರ ಇದೆ ಅಂದರೆ ನಾಯಿಗಳು ಅಥವಾ ಕೋಳಿ ಅಷ್ಟು ಹೋಗುವಷ್ಟು, ನಾಯಿಗಳು ಅವು ಹೋಗುವಷ್ಟು.
ಈಗ ನೋಡಿದೆ ಅದೇ ಅಲ್ಲಿ ತನಕ ಹೋಗಿದ್ದೆ ನಾವು.
ಹಾಂ ಹಾಂ
ಇಲ್ಲಿ ವರ್ಷಕ್ಕೊಂದು ಪುಟ್ಟು ಪೂಜೆ ಮಾಡಕ್ಕೆ ಬರ್ತಿದ್ವಿ.
ಹಾಂ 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 ಹಾಂ
ಆ ಗವ್ಯಾಗ ಅಲ್ಲಿ ಸ್ವಾಮಿಯರ್ನಲ್ಲಿ ಇದೈತಿ.
ಹಾಂ
ಏನು ನೋಡಿದೆ ಅದೇ ಅಲ್ಲಿ ಆ ಇದೈತಲ್ಲ
ಇದು ಇಟ್ಕೊಳ್ರಿ
ಹಾಂ.
ಈ ಮ್ಯಾಗದ ಇದು ನಡೆಯಪ್ಪ.
ದಿನೇಶ್, ದಿನೇಶ್
ದಿನೇಶ್ ಕ್ಯಾಮ್ರಾ ತಗೊಳ್ಳಿ.
ಹಾಂ ಅದೇ ಅದೇ ಅದಾಗಾಸಿಂದ ನುಸ್ಕೊಂಡು ಹೋಗಿದ್ವಿ ನಾವು.
ಇಲ್ಲಿ ಕ್ಯಾಮ್ರಾ ತಗೊಳ್ರಿ,
ನುಸ್ಕೊಂಡು ಇನ್ನೂ
ದಿನೇಶ್ ಕ್ಯಾಮ್ರಾ.
ಕ್ಲೀನಾಗಿ ತೋರಿಸು,
ಇಷ್ಟು ದೂರ ಹೋಗಿದ್ವಿ.
ಹೌದಾ?
ಹ್ಞೂ ಇನ್ನೂ ಇಷ್ಟು ದೂರ ಹೋಗಿದ್ವಿ.
ಸ್ವಲ್ಪ ಕ್ಲೀನಾಗಿ ತೋರಿಸು ದಿನೇಶ್. ಇಟ್ಕೊಂಡು
ಅಲ್ಲೇನಾದ್ರೂ ಕಂಡು ಬಂದಿಲ್ಲ ನಿಮಗೆ ಯಾವ ಪ್ರಾಣಿಗಳು ಏನು ಕೂಡ?
ಇಲ್ಲ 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 ಇಲ್ಲ
ಇದು ಇಟ್ಕೊಳ್ಳಿ ಇಲ್ಲಿ, ಅಲ್ಲಿ ಒಂಚೂರು ಹಂಗೆ ಇಟ್ಕೊಂಡು.
ದಿನೇಶ್ ತಾಳೆ.
Be careful.
ಅಲ್ಲಿ ಮುಂದಕ್ಕೆ ಹೋಗೋಣ ಅಂದ್ರೆ ಮುಂದಕ್ಕೆ ಹೋಗೋಣ ಅಲ್ಲಿಗೆ ಒಂದೇ ಸ್ವಲ್ಪ.
ಇಲ್ಲ ಇಲ್ಲ ಬೇಡ, ದೊಡ್ಡ ಇಲ್ಲ, ತೀರಾ ಸಾಹಸ ಮಾಡೋದು ಬೇಡ. ಆ ಕಡೆ ಇನ್ನೊಂದು ಗುಹೆ ಇದೆ ಅಂದ್ರೆ
ಹ್ಞೂ ಅದು ಅವ್ರ ತಪಸ್ಸಿ ಕೂತ್ಕೊಳೋದು, ಪೂಜೆಗೆ ಪುನಸ್ಕಾರ ಕೂತ್ಕೊಳೋದು. ಹಿಂಗೆ ಬಟ್ಟೆ ಎಲ್ಲ ಇವಾಗ ಅಂತ ಅಷ್ಟೇ ಹೋಗ್ಬೋದು, ಅಲ್ಲಿ ತನಕ ಹೋಗ್ಬೋದು, ಏನೋ ಮುಂದಕ್ಕೆ ಹೋಗಿ ಹಿಡ್ಕೊಂಬರ್ಬೋದು.
ಇಲ್ಲಿ ಮತ್ತು ಇಲ್ಲೆಲ್ಲ
ಅದು ಅದು ಕುಡ್ಕೊಂತತ್ರಿ ಅಲ್ಲಿ ಮತ್ತೆ ಅದು ಒಂದು ಇದಕ್ಕೆ
ಭಾಳ ಡೇಂಜರ್ ಪ್ಲೇಸ್.
ಒಂದು ಗುಹೆಗೆ ಎರಡು ಸೇರ್ಕೊಂತ ಮುಂದೆ.
ಅದೇ ಅಲ್ಲೇ ಒಂದು ಸ್ವಲ್ಪ ಹೋದ್ರಾಗ ಇದು ಮಾಡಿದ್ರು.
ಅಲ್ಲೇ ಇರಿ ದಿನೇಶ್.
ಕ್ಲಿಕ್ ಮಾಡು. ಯಾ
ಈಗ ಏನು ನೋಡ್ತಾ ಇದ್ದೀವಿ, ಇದು ಗುಹೆ ಏನಿದೆ, ಈ ಗುಹೆ ಒಳಗಡೆ ಇದು ಕೇವಲ
ಹಾಂ ಹೇಳಪ್ಪ, ಇನ್ನೊಂದು ಚೂರು ಮುಂದಕ್ಕೆ ನಾನು ಆದ್ರೆ ನಾನು ಬರ್ತಿದ್ದೆ.
ಇದು ಯಾವುದೋ ಒಂದು
ಟಾರ್ಚ್ ಇದೆಯಾ?
ಹಾಂ ಟಾರ್ಚ್ ಐತಿ.
ಇದು ಪ್ರಾಕೃತಿಕವಾಗಿ ನಿರ್ಮಾಣ ಆಗಿರೋಂಥ ಗುಹೆ ಇದು. ಈ ಗುಹೆ ಸಂಪೂರ್ಣ ದೂರ ಏನಿದೆ ಇದು ತುಂಬ ಅದೇ ಬೇರೆ ಯಾವುದು ಮಲೆಬೆನ್ನೂರ ಹತ್ರ ಹೋಗಿದೆ ಅಂತ ಹೇಳ್ತಾರೆ.
ಹಾಂ ಅದು ಅಲ್ಲಿಗೂ ಅಲ್ಲಿಗೂ ಕುಡ್ಕೊಂಡತ್ ನೋಡಿ ಕ್ಲೀನಾಗಿ.
ಹಾಂ ಹಾಂ ಆ ಗುಹೆ ಕೂಡ್ಕೊಂಡಿದೆ.
ಇದು ಆ ಕಡೆ
ಓಕೆ. ಹ್ಞೂ
ಈ ಗುಹೆ.
ಅಷ್ಟೇ ಹಂಗೆ ಪಳ್ಕೊಂಡದು. ಇದು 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 ಏನೈತಲ್ಲ ಅದು ಅಲ್ಲಿ ಕುಡ್ಕೊಂತತ್ರಿ. ಅದು ಅಲ್ಲಿ ಅಂದ್ರೆ ಈ ಕಡೆ ಲಿಸಿಂದ ಆ ಕಡೆ ಲಿಸಿಂದ ಹಿಂಗೆ ಹೋಗಿ ಅಲ್ಲಿ ಹೋಗಿ ಕುಡ್ಕೊಂತಾರೆ. ಅದೇನು ನೋಡಿದ್ರೆ ಇನ್ನೊಂದು ಚೂರು ತೆಳಕ್ಕೆ ಹೋಗ್ಬಿಟ್ಟು ಅದೇ ಈ ಓಟು ಬಟ್ಟೆ ಅಷ್ಟು ಇವಕ್ಕ ಅಲ್ಲಿ ತೆಳ್ಕೊಂಡು ಹೋಗ್ಬೋದು ಅದು ಮಣ್ಣು ಅನ್ಕೊಂಡು.
ಹ್ಞೂ ಹ್ಞೂ
ಓ, ಅಲ್ಲಿ ಹೋಗ್ಬೋದು.
ಈಗ ಏನೈತಲ್ಲ ಅದು ಅಲ್ಲಿ ತನಕ ಹೋಗ್ಬೋದು ನೋಡ್ರಿ, ಅಲ್ಲಿ ತನಕ ಹೋಗಿದ್ದಾವೆ. ಇದೆ ಅಲ್ಲಿ ಐತಲ್ಲ, ಅಲ್ಲಿಂದ ಇನ್ನೊಂದು ಚೂರು ಮ್ಯಾಕತ್ತಿ ಹೋಗಿದ್ದಾವೆ. ಅಲ್ಲಿನ ಅದು ಸೀದಾ ಅದು ಐತದು, ಅದು ಅದೇ ಐತ್ರಲ್ರಿ, ಅದು ಅದು ಪಕ್ಕ ಅದೇ ಐತಿ.
ಹಾಂ ಹ್ಞೂ
ಹೋಗ್ಬೇಕಂದ್ರೆ ಅಷ್ಟೇ ಅಲ್ಲಿಗೆ. ಅಲ್ಲಿ ತನಕ ನಾವು ಹೋಗಿದ್ದೇವೆ. ಇದನ್ನೆಲ್ಲ ಕ್ಲೀನ್ ಮಾಡಿದ್ವಿ ಈಗ 3 ವರ್ಷದಿಂದ.
ಅಂದರೆ ತಳ್ಕೊಂಡೆ ಹೋಗ್ಬೇಕು.
ಹ್ಞೂ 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 ಹ್ಞೂ
ಆಮೇಲೆ ಅಲ್ಲಿಂದ ಇಲ್ಲಿಗೆ ಪೂಜೆ ಇಲ್ಲ ಇದು.
ಅಂದ್ರೆ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ರಿ?
ಹ್ಞೂ, ವರ್ಷ ಪೂಜೆ ಮಾಡ್ಕೊಂಡು ಹೋಗಿದ್ವಿ, ಒಂದು 3 ವರ್ಷ ಮಾಡಿದ್ವಿ.
ಹಾಂ ಹಾಂ, ಓಕೆ. ಆಗ ಪ್ರಾಣಿಗಳೇನು ಕಂಡಿಲ್ಲ ಅಂತೀರಿ ಇದರಲ್ಲಿ?
ಇಲ್ಲ, ಆವಾಗ ಇದಾವೆ ಇವು ಪಟಿಕೆ ಗಿಟಿಕೆ ಹಾಕಿ ಓಡಿಸಿದ್ವಿ.
ಹಾಂ ಹಾಂ ಹಾಂ.
ಯಾವ್ಯಾವ ಪ್ರಾಣಿ ಇದ್ವು?
ಅವು ಯಾವ ಕಂಡಲ್ರಿ, ಅವೇ ಇವು ನರಿ ಪರಿ ಇಂಥವು ಇವೇ ಇವು.
ಚಿರತೆ ಇದಾವೆ ಅಂದರು,
ಆ ಹೊಲ ಇದ್ರ ಮಟ್ಟಿದ್ರ ಹೊಲ ನಾವು ಬಂದಾಗ ಇಲ್ಲ ಬಿಡ್ರಿ.
ಕರಡಿ ಇದ್ವು ಅಂದರು.
ಕಾಲ ಕರಡಿ ಇರ್ತೈತೆ ರೀ, ಕರಡಿ ವಾಸ ಮಾಡ್ತೈತಿ.
ನೀವು ಹೋಗೋಣ ಮುಂದೆ.
ಹಾಂ ಹಾಂ,
ಹ್ಞೂ, ಸಾಕಾಗತ್ತೆ, ಸಾಕು ಮಾಡ್ಬಿಡು, ಬೇಡ.
ಅಲ್ಲ ಇನ್ನೊಂಚೂರು ಮುಂದಕ್ಕೆ ಹೋಗೋಣ ಅಂದ್ರೆ ಹೋಗೋಣ್ರಿ.
ಸಾಕು.
ಅಣ್ಣ ಬೇಡ ಬಿಡ್ರಿ.
ಸ್ವಾಮಿಗಳಿಗೆ ಹೋಗೋಣ ಬರ್ರಿ.
ಹಾಂ
ಸ್ವಾಮಿ ತಾವು ಯೋಗ ತಪಸ್ ಮಾಡಿರೋದೈತಲ್ಲ, ಅಲ್ಲಿ ಹೋಗೋಣ.
ಹಾಂ
ಏನಿದೆ
ಬಾ,
ಹ್ಞೂ, ನಿಧಾನಕ್ಕೆ ಹಂಗೆ ಬರ್ಬೇಕಪ್ಪ.
ಏನು ಕೊಬ್ರ ನಿಧಾನಕ್ಕೆ ಸ್ವಲ್ಪ ಸಪೋರ್ಟ್ ಮಾಡು, ಸ್ವಲ್ಪ ಸಪೋರ್ಟ್ ಮಾಡು.
ಹಂಗೆ ಹಂಗೆ ಹಿಂದಕ್ಕೆ ಸರ್ಕೋಬೇಕು ನೋಡಪ್ಪ.
ಬರ್ತೀನಿ ಬರ್ತೀನಿ,
ಇಲ್ಲಾಂದ್ರೆ ಇನ್ನೊಂಚೂರು ಮುಂದಕ್ಕೆ ಹೋಗಿ ತಿರ್ಕ್ಯಂದು ಊಟ ಆಗಿ ಬರಂದ್ರೆ ಊಟ ಆಗಿ ಬಾ.
ಬೇಡ ಬಾ. ನೆಕ್ಸ್ಟ್ ಟೈಮ್ ಅಮ್ಮ ಇದನ್ನ ಬೇಕಾದ್ರೆ ರೋಚಕ ತಗೊಳ್ಬೋದು, ಸದ್ಯ ಈಗ ಬೇಡ.
ಹಂಗೆ ಬಾ.
ಹುಷಾರು.
ಇದು ಇಲ್ಲೆಲ್ಲ ಇಲ್ಲಿ ಮನಿಕೆಂದ್ರದು ಇಲ್ಲಿ ಕಾಯಿ ನಾವಾಗ ಎಬ್ಬಿಸಿ ಕಳ್ಸಿದ್ವಿ.
ಹಾಂ, ಕಳ್ಳಿ ಮಲಗಿರೋ ಇವೆಲ್ಲ.
ತಡಿ ತಡಿ, ಒಂದು ನಿಮಿಷ ಮಾತಾಡೋಣ. ಬಂದ್ಯಾ?
ಇದೆಲ್ಲ ಕರಡಿ ಮಲ್ಕೊಂಡು.
ಇದು ಮೇನ್ ಗವಿ ಅಂದ್ರೆ.
ಇದೆ ಒಳಗಡೆ ಹಂಗೆ ಹೋಗ್ತಿದ್ರ ಅವರು?
ಹಾಂ, ಅವರು ವಾಸ ಮಾಡೋದು ಅಲ್ಲಿ.
ಹಾಂ ಹಾಂ,
ಇದು ಗವಿ ಮಾತ್ರ ಗವಿ ಇರೋದು. ಇಲ್ಲಿ ಕುಂತು ಈ ಜಗಲಿ ಮೇಲೆ ಕುಂತು ಇಲ್ಲಿ ಎಲ್ಲ ಭಕ್ತರು ಇಲ್ಲಿ ಕುತ್ಕೊಂಡಾರ ಅವರು.
ಹೌದಾ?
ಹಾಂ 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 ಹಾಂ, ಸರಿ, ಎಲ್ಲಿ ಹೇಳಿ?
ಈ ಜಗಲಿ ಮೇಲೆ ಅವ್ರು ಕುತ್ಕೊಂಡವ್ರು. ಈ ಜಗಲಿ ಮೇಲೆ, ಈ ಜಗಲಿ ಮೇಲೆ ಪೂಜೆ ಪುನಸ್ಕಾರ ಮುಗಿಸ್ಕೊಂಡು ಈ ಜಗಲಿ ಮೇಲೆ ಅವ್ರು ಕುತ್ಕೊಳೋರು, ಭಕ್ತರೆಲ್ಲ ಇಲ್ಲಿ ಕುತ್ಕೊಳೋರು.
ಹಾಂ ಹಾಂ ಹಾಂ. ಹ್ಞೂ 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 ಭಕ್ತರೆಲ್ಲ ಅಲ್ಲಿ ಕೂರ್ತಾ ಇದ್ರು ಭಕ್ತರೆಲ್ಲ.
ಎಲ್ಲ ಇಲ್ಲಿ ಇದ್ರಿಗೆ.
ಹಾಂ, ಇಲ್ಲೆಲ್ಲ ಕೂರ್ತಾ ಇದ್ರು ಭಕ್ತರು.
ಹಾಂ, ಇದೀಗ ಡೋನ್ ಆಗೈತೆ ಅಷ್ಟೇ. ಇದೆಲ್ಲ ಇದು ಒಂದು ಲೆಕ್ಕ ಲೆವೆಲ್ ಇತ್ತು, ಇದು ಇದ್ರ ಲೆವೆಲ್ ಇತ್ತು ಹಿಂಗೆ.
ಹಾಂ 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 ಹಾಂ, Okay okay.
ಇವ್ರು ಈ ಜಗಲಿ ಮೇಲೆ ಕುತ್ಕೊಂಡಾರ ಅವರು.
ಸ್ವಾಮಿಗಳು ಇಲ್ಲಿ ಕೂರ್ತಾ ಇದ್ರು.
ಹಾಂ
ಅಂದರೆ ಸ್ವಾಮಿಗಳು ಪ್ರವಚನ ಮಾಡಲಿಕ್ಕೆ ಒಂದು
ಹಾಂ
ಸ್ನೇಹಿತರೆ, ಸ್ವಾಮಿಗಳು ಪ್ರವಚನ ಮಾಡ್ಕೊಳ್ಳಿಕ್ಕೆ
ಹಾಂ
ಅಂದರೆ ಇಲ್ಲೇ ಕೂರ್ತಿದ್ರಾ?
ಈ ಅಲ್ಲಿ ಕೂರ್ತಾ ಇದ್ರು.
ಹಾಂ, ಇಲ್ಲಿ ಮಧ್ಯಾಹ್ನದ ಹೊತ್ತು ಏನು ಕೇಳೋದು ಬಿಡೋದು ಮಟ್ಟಕ್ಕೆ ಇಲ್ಲಿ ಕೂರೋರು
ಏ ಬಾವುಲಿ ಹುಷಾರ,
ಇಲ್ಲಿ ಎಲ್ಲಿ ಬಿಡ್ಬೇಕು ಅವರು?
ಅವರು.
ಕೂರ್ತಾ ಇದ್ರು.
ಹ್ಞೂ,
ಸೊ ಭಕ್ತರೆಲ್ಲರೂ ಕೂಡ ಈ ಭಾಗದಲ್ಲಿ ಕೂತ್ಕೊಂಡು ಪ್ರವಚನ ಕೇಳಿಸ್ಕೊಂತ ಇದ್ರು, ಮತ್ತು ಈ ಭಾಗದಲ್ಲಿ ಕೂತು ಪ್ರವಚನ ಕೇಳಿಸ್ಕೊಂತ ಇದ್ರು.
ಈ ಭಾಗದಲ್ಲಿ ಇಲ್ಲಿ. ಹಾಂ
ಬಹಳ ಕುತೂಹಲಕಾರಿ ಸಂಗತಿ ನಿಜವಾಗಿಯೂ.
ಅಂದರೆ ಪ್ರಾಣಿಗಳು, ನಾನು ಅದೇ ಈ ಥರ ಇದೆಯಲ್ಲ, ಅಲ್ಲಿ ಪ್ರಾಣಿಗಳೆಲ್ಲ ಅದೇ ಈ
ಹ್ಞೂ
ಕರಡಿಗಳು ಮಾಡಿರೋದು ಅಂತ ಹೇಳ್ತಾರೆ,
ಕರಡಿಗಳು, ಈ ಮುಳ್ಳಂದಿ ಅಂಥವೆಲ್ಲ ಇಲ್ಲಿ ಅವು ಅದಾವಲ್ಲ.
ಹಾಂ ಹಾಂ, ಅದಾವು. ಹಾಂ, ಅದಾವ, ಅವು ವಾಸ ಮಾಡ್ತವೆ.
ಇಲ್ಲಿ ಬರ್ಬೇಕಾದ್ರೆ ಮುಂಚೆ ನಾವೆಲ್ಲ ಚಿರತೆ ಇದಾವೆ, ಆ ಥರ ಎಲ್ಲ ಭಯಾನಕವಾಗಿದೆ, ಹೋಗ್ಬೇಡಿ ಅಂದರು.
ಹ್ಞೂ.
ಹಿಂಗ ನೀವು ಧೈರ್ಯ ಮಾಡಿ ಕರ್ಕೊಂಬಂದಿದ್ದು ಬಂದಿದ್ದೀನಿ.
ನಾವೆಲ್ಲ ಇವು ಓಡಾಡ್ರವಪ್ಪ ಇವು.
ನಾವಾದ್ರೆ ಸರಿ, ಹಂಗಾಗಿ ಪಾಪ ನೋಡೋಕ್ಕೆ ಭಾಳ ಭಯಂಕರವಾಗಿದೆ.
ಈಗಿನ ಅಲ್ಲಿ ನೋಡಿದ್ರೆ ಇನ್ನೇ ಹೆದರ್ತೀನಿ ನೀನು ಅದನ್ನು. ಅದು ಸ್ವಲ್ಪದಾಗಿತ್ತದ ಆ ಕಡೆ.
ಎಲ್ಲಿ?
ಅಲ್ಲಿ
ಅದು
ಹಾಂ ಹಾಂ
ಹೋಗ್ಬಾರ್ದಲ್ಲ ಅಲ್ಲ.
ಅವರು ಯೋಗಾಸನ ಕೂತ್ಕೊಳೋದು, ಪೂಜೆ.
ಹಾಂ, ಅಂದರೆ ಹಠಯೋಗ ಮಾಡ್ತಿದ್ದು ಆ ಕಡೆ ಗುಹೆ.
ಹ್ಞೂ.
ಈ ಪ್ರವಚನಗಳೆಲ್ಲ.
ಪೂಜೆ ಪೂಜೆ ಗೀಜೆಗೆ ಎಲ್ಲ ತಪಸ್ಸಿ ಕೂತ್ಕೊಳೋದು ಅಲ್ಲೇ ಅವರು
ಹಾಂ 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 ಹಾಂ. ಅಂದ್ರೆ ಇಲ್ಲಿ ಬಂದು ಕೂತಿದ್ದು ಅಂದ್ರೆ ಈ ಜನಗಳಿಗೆ ಏನಾದ್ರು ಮಾತಾಡಬೇಕಾದ್ರೆ, ಏನಾದರೂ ಅವ್ರ ಜೊತೆಗೆ ಸಮಾಲೋಚನೆ ಮಾಡಬೇಕಾದ್ರೆ ಮಾತ್ರ ಇಲ್ಲಿ ಬರ್ತಿದ್ರು.
ಮಾತಾಡೋದು. ಏನಪ್ಪ ಹಂಗಪ್ಪ ಹಿಂಗಪ್ಪ ಅಂತ ಕೇಳಾರ ಭಕ್ತರು.
ಹಾಂ ಹಾಂ
ಅವಾಗ ಈ ಅವ್ರ ಗದಿಗಿದು
ಹಾಂ ಹಾಂ, ಸರಿ ಸರಿ ಸರಿ. ಆ್ಯಕ್ಚುಲಿ ಇದು ಮಾತ್ರ ಅದೇನೋ ಅಂದ್ರಲ್ಲ ಆಗಲೇ ಕಂಟಿನ್ಯೂ ನ್ಯಾಚುರಲ್ ಆಗಿರೋದು ಇದು.
ಆಗಲಿ. ಹಾಂ ಹಾಂ, ನ್ಯಾಚುರಲ್ ಆಗಿರೋದು ಅದು.
ನ್ಯಾಚುರಲ್ ಆಗಿರೋದು ಈ ಕಡೆ ಅದೇ ಕುಮಾರನಹಳ್ಳಿ ತನಕ ಐತೆ ಅಂತ, ಬೋನ್ ಇದೆ ಒಳಗಡೆ ಅಂತ ಅಂದ್ರೆ ಇದೆ ಅದೇ.
ಹಾಂ, ಇದೆ.
ಹಾಂ, ಅದು ಬರಲ್ಲ.
ಹಾಂ, ಅದು ಯೋಗಾಸನದ್ದು, ಅದು ಅವ್ರದ್ದು ತಪಸ್ಸಿಂದು ಅದು.
ಹಾಂ ಸರಿ. ಹಾಂ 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 ಹಾಂ, ಸರಿ ಸರಿ.
ಇದು ಇಲ್ಲಿ ಅವ್ರ ಮಲಿಕೇನದು ಆಗ್ಲಿಂದಾಗಲೂ ಪೂಜೆ ಮುಗಿಸ್ಕೊಂಡು ಹ್ಞೂ ಕೂತ್ಕೊಂಡು ಅವ್ರಿಗೆ ಪ್ರವಚನ ಹೇಳೋದು, ಮಲಿಕೇನದು ಈ ಗದ್ದಿಗೆ ಅದು ಅವ್ರದ್ದು.
ಅದನ್ನು ತೋರಿಸ್ತೀರಾ ನಮಗೆ? ಬರ್ರಿ ಹೋಗೋಣ,
ಇದು
ಬನ್ನಿ ಹೋಗೋಣ.
ಹೆಂಗೈತಪ್ಪ ಅದ?
ಅಯ್ಯಪ್ಪ, ಭಯಾನಕವಾಗಿದೆ.
ಭಾಳ ಅಂದ್ರೆ ಭಾಳ ಕುತೂಹಲವಾಗಿದೆ ಅಷ್ಟೇ.
ಅಷ್ಟಕ್ಕೆ ಹೆಂಗೈತದ?
ಭಯ ಭಯ ಆಗ್ಬಿಟ್ಟಿದೆ ಇಲ್ಲಿಗೆ, ಸಿಕ್ಕಾಪಟ್ಟೆ ಭಯ ಆಗ್ತಿದೆ ನಮಗೆ.
ಏ, ನಾವು ಅಲ್ಲಿ ತನಕ ಹೋಗಿದ್ದೇವೆ ವಿಜಯ್. ಈಗೇನು ಬ್ಯಾಟ್ರಿ ಬೆಳಕು ಬರ್ತಲ್ಲ, ಅದು ತಡದೋಗಿದೆ.
ಅಲ್ಲಿ ಸೀದಾ ಹೋಗಿದ್ದೀರಿ.
ಇಲ್ಲದ್ರೆ ನಾವೆಲ್ಲಿ ನಿಮ್ಮನ್ನ ಇಲ್ಲಿ ಕರ್ಕೊಂಬರ್ಬೇಕಾಯ್ತು ಇಷ್ಟು ದೇಹ. ಅಂದ್ರೆ ನಮ್ಮರವ್ರು ಯಾರು ಬಂದಿಲ್ಲ, ಅವ್ರು ನಮ್ಮ
ನಾವು ಈ ಗುಹೆ ನಾವು ಕೇಳಿಲ್ಲ, ನೋಡಿಲ್ಲ. ಇಲ್ಲಿ
ಇಲ್ಲ ಇಲ್ಲ ಬಿಡ್ರಿ, ಇದು
ತಮ್ಮ.
ಹಾ ಹಾ, ಈ ಗುಹೆ ಯಾರಿಗೂ ಕಾಣಲ್ಲ, ಕೇವಲ ಕೆಳಗೆ ನೋಡ್ತೀವಿ ಹೋಗ್ತೀವಿ,
ಹಾಂ,
ಬರೀ ಎರಡು.
ಅದು ಕಾಣ್ತಿರ್ಲಿಲ್ಲ ನಿಮಗೆ ಅದು.
ಏನು ಕಾಣ್ತಿರ್ಲಿಲ್ಲ.
ಇಲ್ಲ ಇಲ್ಲ, ಕಾಣ್ತಿರ್ಲಿಲ್ಲ. ನಾವಿಷ್ಟೇನ ಅಲ್ಲೊಂದು ಹೋಲ್ ಐತಲ್ಲ, ಅದೊಂದು ಇದೊಂದು ನೋಡ್ಕೊಂಡು ಹೋಗ್ಬೋದಾಯ್ತು.
ಹಾಂ,
ನೀವು ಬಂದಿದ್ದು ಪಾಡಲ್ಲ, ಒಳ್ಳೆ ಜಾಗ.
ಅಲ್ಲ ಅವ್ರು
ಅವ್ರು ನೀನು ಹಿಂದ್ಗಡೆ ಹೋಗ್ತಾರ. ನನ್ ಬಿಡ್ತಾ
ಆ ಸೈಡ ಬರ್ಬೇಕಾಯ್ತರ ನೋಡ್ರಿ.
ನೋಡಿ, ಕಾಲು ಹುಷಾರಾಗಿಟ್ ಬರ್ರಿ.
ಸರಿ, ಕಾಲು
ಇಲ್ಲೊಂದು ಗುಹೆ ಇತ್ತಲ್ವ ಇದು ಮುಚ್ಚಿದ್ರಲ್ಲ?
ಅದು ಕಂಡುತ್ತದು.
ಹಾ ಹಾ
ಇಲ್ಲಿ ಪೂಜೆ ಮಾಡಕ್ಕೆ ಬರ್ತಿದ್ವಿ, ಇದಕ್ಕೊಂದು ಬಾಕಲ್ನಂಗೆ ಮಾಡಿದ್ವಿ, ತಟ್ಟಿ ಹಂಗೆ ಕಟ್ಟಿ ಅಲ್ಲೇಶಿಂದ ಬರ್ತೈತೆ ಅಂದ್ರೆ ಅದಕ್ಕೆ ಮಣ್ಣು ಹಾಕಿದ್ವಿ ಅದಕ್ಕೆ.
ಹಾ ಹಾ
ಅದು ಅಷ್ಟೇ ಕಂಡೈತೆ ಅಷ್ಟೇ ಇದು ಇಲ್ಲಿ.
ಹಾ ಹಾ,
ಅದನ್ನು ಆ ಮಣ್ಣು ಇದು ಇಲ್ಲಿಗೆ ಎಳ್ದವು ಮತ್ತೆ.
ಇಲ್ಲಿಗೆ ಸುತ್ತ.
ಹಾಂ, ಇಲ್ಲಿಗೆ ಹಾಕಿದ್ದಲ್ಲ ಅದನ್ನ ಅಲ್ಲಿಗೆ ಎಳ್ದವು. ಸ್ಲಿಪ್ಪರ್ ಬಿಡ್ರಿ ಇಲ್ಲಿ, ಇಲ್ಲೇ ಬಿಡ್ರಿ ಸ್ಲಿಪ್ಪರ್.
ಅಂದ್ರೆ ಸ್ವಾಮಿಯರ ಹಠಯೋಗ ಮಾಡ್ತಿದ್ದು ಇಲ್ಲೇನಾ?
ಹಾಂ,
ತಡ್ರಿ ತಡ್ರಿ ಒಂದು ನಿಮಿಷ ತಡ್ರಿ, ಕ್ಲಿಯರ್ ಮಾಡ್ಕೊಂಡು ಹೋಗೋಣ. ಇದು ಟಾರ್ಚ್ ಇಲ್ಲ.
ಸ್ನೇಹಿತರೆ, ನಾನೇನು ಹೇಳ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಆಕ್ಚುಲಿ ನೀವೀಗ ನೋಡ್ತಿರೋಂಥ ಭಾಗ ಇದೆಯಲ್ಲ, ಇದು ದಾವಣಗೆರೆ ಜಿಲ್ಲೆಯಲ್ಲಿದೆ. ಓಕೆ, ದಾವಣಗೆರೆ ಜಿಲ್ಲೆಯಲ್ಲಿ ಒಂದು ಎಲ್ಲೋ ಒಂದು ಬೆಟ್ಟದಲ್ಲಿ ಇರ್ತಕ್ಕಂಥ ಪ್ರದೇಶ. ನೋಡಿ, ಇದು ಗುಹೆ ಕಾಣಿಸ್ತಾ ಇದೆ, ಎಷ್ಟು ಘನಘೋರವಾಗಿದೆ ಅಂತ ಹೇಳಿದ್ರೆ ಒಬ್ಬ ಸಾಮಾನ್ಯ ಮನುಷ್ಯ ಇಲ್ಲಿಗೆ ಸಾಧ್ಯ ಇದೆಯಾ?
ಇವತ್ತಿನ ಕಾಲದಲ್ಲಿ ಯಾರಿಗೂ ಗೊತ್ತೇ ಇಲ್ಲ. ಹಿಂದಿನ ತಲೆಮಾರುಗಳಲ್ಲಿರ್ತಕ್ಕಂಥವ್ರಿಗೆ, ನಮ್ಮ ಹಿರಿಯರಿಗೆ ಹಠಯೋಗ ಸಾಧನೆ ಮಾಡ್ತಂತಹ ಸಿದ್ಧಿ ಪುರುಷರ ಬಗ್ಗೆ ಅಪಾರವಾದಂತಹ ವಿಚಾರಗಳು ಗೊತ್ತಿದ್ವು. ಇಂಥ ಪ್ರದೇಶದಲ್ಲಿ ಭಜನೆಗಳು, ಪ್ರವಚನಗಳು ನಡೀತಾ ಇತ್ತು. ಅವರು ಯಾವುದೇ ಜನಸಂಪರ್ಕ ಇಲ್ಲದೇನೆ ಅವರು ತಮ್ಮಲ್ಲೇನೆ ಲೀನವಾಗ್ಬಿಟ್ಟು ಇಲ್ಲಿ ಯೋಗ ತಪಸ್ಸನ್ನು ಮಾಡ್ತಾಯಿದ್ರು. ವಿವಿಧ ಭಂಗಿಗಳಲ್ಲಿ ತಮ್ಮದೇ ಆದಂಥ ಶಿವನಾಮ ಸ್ಮರಣೆಯನ್ನು ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಂಥ ಪ್ರದೇಶ ಇದು. ಇಲ್ಲಿ ಪೂರ್ಣ ಭಾಗ ಭಕ್ತರು ತುಂಬೋಗಿರ್ತಾ ಇತ್ತು, ಹಿಂದೆ ತುಂಬೋಗಿರ್ತಾ ಇತ್ತು. ಇಷ್ಟು ಘೋರವಾಗಿರ್ತಕ್ಕಂತಹ ಪ್ರದೇಶದಲ್ಲಿ ಹಠಯೋಗಿ ಸಿದ್ಧಿ ಪುರುಷರು ಆ ಯೋಗ ಸಾಧನೆಯನ್ನು ಮಾಡ್ತಾ ಒಳಗಡೆ ತಪಸ್ಸು ಮಾಡ್ತಿದ್ದದ್ದನ್ನು ನಾವು ಇಲ್ಲಿ ಕಾಣ್ಬೋದು. ನಿಜವಾಗಿ ನಾವಿಲ್ಲಿ ಬಂದು ನೋಡ್ತಾ ಇದ್ದೀವಿ ಸ್ನೇಹಿತರೆ, ನಾವೆಷ್ಟು ಪುಣ್ಯನೋ ಗೊತ್ತಿಲ್ಲ. ಈ ಪುಣ್ಯದ ನೆಲದಲ್ಲಿ ಹಿಂದೆ ಸಿದ್ಧಿ ಪುರುಷರು ಸಾಕಷ್ಟು ಜನ ಇಲ್ಲಿ ವಾಸವಾಗಿದ್ದರು. ಅನೇಕ ಜನ ಇಲ್ಲಿ ತಮ್ಮ ಜೀವನವನ್ನು ಕಲ್ಪಿಸ್ಕೊಂಡಿದ್ರು. ಇಲ್ಲಿ ಏನು ನೀವು ನೋಡ್ತಾ ಇದ್ದೀರಲ್ಲ, ಇದು ಮಾನವ ನಿರ್ಮಿತವಾಗಿರ್ತಕ್ಕಂತಹ ಗುಹೆ. ನಾವು ಆಗಲೇ ತೋರಿಸಿದ್ದು ಅದು ಪ್ರಾಕೃತಿಕವಾಗಿ ಆಗಿರ್ತಕ್ಕಂಥ ಗುಹೆ. ಇದು ಸ್ವಾಮಿಗಳಿಗೆ ಹೆಂಗೆ ಗೊತ್ತಿತ್ತು ಏನೋ ನಮಗಂತೂ ಒಂದು ಸ್ವಲ್ಪನೂ ಕೂಡ ಗೊತ್ತಿಲ್ಲ. ಇದ್ರೊಳಗಡೆ ಹೋಗ್ಬೇಕಂತೇಳಿದ್ರೆ ಸ್ವಲ್ಪ ಮೀಟ್ರ್ ಬೇಕು, ನಮಗೆ ಆಲ್ರೆಡಿ ಭಯ ಆಗ್ತಾ ಇದೆ. ಒಳಗಡೆ ಕರಡಿ ಇದೆಯೋ ಚಿರತೆ ಇದೆಯೋ ಒಂದು ಗೊತ್ತಾಗ್ತಾ ಇಲ್ಲ. ಸ್ಥಳೀಯರೊಬ್ಬರು ನಮ್ಮ ಜೊತೆ ಬಂದಿದ್ದಾರೆ. ನಿಜವಾಗಿ ಅವ್ರಿಗೆ ತುಂಬ thanks ಹೇಳ್ಬೇಕು ನಾವು ಅವ್ರಿಗೆ. ನಾವು ಒಂದು ಸ್ವಲ್ಪ ನಮಗೆ ಅವ್ರಿಗೆ ಬೇಕಾದಷ್ಟು, ಅವ್ರು ನಮಗೆ ಎಷ್ಟು ಬೇಕು ಅಷ್ಟನ್ನು ಅವ್ರು ಗೈಡೆನ್ಸನ್ನು ಮಾಡ್ತಾ ಹೋಗ್ತಾರೆ. ನಾವು ಮುಂದೆ ಅದನ್ನ ಕೇಳ್ತಾ ಹೋಗೋಣ ಸ್ನೇಹಿತರೆ. ಮುಂದೆ ಒಂದು ದಿವಸ ನೀವೇನಾದ್ರೂ ಬರ್ಬೇಕಂತ ಹೇಳಿದ್ರೆ ಸ್ವಲ್ಪ ಗಟ್ಟಿ ಹಿಡ್ಕೊಂಡಿರಿ. ಆಮೇಲೆ ಮೇಲಾಗಿ ಒಂದು ಮಾತು ಹೇಳ್ತೀನಿ ಕೇಳ್ಕೊಳ್ಳಿ, ಸ್ಥಳೀಯರ ಜೊತೆಗೆ ಮಾತ್ರ ಬನ್ನಿ. ಒಬ್ಬೊಬ್ಬರೇ ಬರೋಂತಹ ಸಾಹಸವನ್ನು ದಯವಿಟ್ಟು ಮಾಡಬೇಡಿ. ಇದು ನಮ್ಮ ಸವಿನಯ ಪ್ರಾರ್ಥನೆ, ಆಯಿತಾ? ಹೋಗೋಣ ಹೊರಗಡೆ ಏನಿದೆ ಅಂತ ಹೇಳ್ಬಿಟ್ಟು.